ನಮಸ್ಕಾರ ಸ್ನೇಹಿತರೆ, ನಿಮಗೆ ಸ್ವಾಗತ ನಮ್ಮ ಚಾನೆಲ್ಗೆ. ಇವತ್ತು ಸಬ್ಸ್ಕ್ರೈಬರ್ಸ್ ಕ್ವೆಶ್ಚನ್ಸ್ ನಲ್ಲಿ ಒಂದು ಹಚ್ಚ ಹಾಸು ಪ್ರಶ್ನೆ ಬಂದಿದೆ. ಹೆಣ್ಣಿಗೆ ಕಾಂಡೊಮ್ ಇದೆಯಾ? ಇದ್ದರೆ ಅದನ್ನು ಹೇಗೆ ಉಪಯೋಗಿಸಬಹುದು? ಈ ಪ್ರಶ್ನೆಗೆ ಸಂಪೂರ್ಣ ವಿವರಣೆ ನೀಡ್ತೀನಿ. ಇದು ನಿಮಗೆ ಸಹಾಯವಾಗುತ್ತದೆ ಮತ್ತು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಅರಿವು ಮೂಡಿಸುತ್ತದೆ. ವಿಡಿಯೋ ಕೊನೆವರೆಗೂ ನೋಡಿ. 1. ಹೆಣ್ಣಿಗೆ ಕಾಂಡೊಮ್ ಇದೆಯಾ? ಹೌದು ಸ್ನೇಹಿತರೆ, ಹೆಣ್ಣು ಮಕ್ಕಳಿಗಾಗಿ ಕಾಂಡೊಮ್ ಅಥವಾ Female Condom ಅಸ್ತಿತ್ವದಲ್ಲಿದೆ. ಇದು ಸೆಕ್ಸ್ ಸಮಯದಲ್ಲಿ ಹೆಣ್ಣು ಮಕ್ಕಳ ಸುರಕ್ಷತೆಗಾಗಿ ಮತ್ತು ಅನಿಶ್ಚಿತ ಗರ್ಭಧಾರಣೆ ಮತ್ತು ಲೈಂಗಿಕ ರೋಗಗಳ STDs ತಡೆಗಟ್ಟಲು ಸಹಾಯಕವಾಗಿದೆ. ಫೀಮೇಲ್ ಕಾಂಡೊಮ್ ಅನ್ನು ಸಾಮಾನ್ಯವಾಗಿ ಇಂಟರ್ನಲ್ ಕಾಂಡೊಮ್ ಎಂದು ಕರೆಯಲಾಗುತ್ತದೆ. 2. ಫೀಮೇಲ್ ಕಾಂಡೊಮ್ ಹೇಗಿರುತ್ತೆ? ಫೀಮೇಲ್ ಕಾಂಡೊಮ್ ಅಂದರೆ ಲವಂಗಾಕಾರದ ಪರ್ಚ್ ಶೇಪ್ಡ್ ಪ್ಲಾಸ್ಟಿಕ್ ಅಥವಾ ಲೇಟೆಕ್ಸ್ನಿಂದ ತಯಾರಾಗಿರುತ್ತದೆ. ಇದು ಒಂದು ತುದಿಯಲ್ಲಿ ಲಚುವತ್ತಾದ ಫ್ಲೆಕ್ಸಿಬಲ್ ರಿಂಗ್ ಇರುತ್ತದೆ. ಇದು ಯೋನಿಯೊಳಗೆ ಧರಿಸಲು ಸಹಾಯ ಮಾಡುತ್ತದೆ. ಇನ್ನೊಂದು ತುದಿಯಲ್ಲಿ ಓಪನ್ ರಿಂಗ್ ಇರುತ್ತದೆ. ಇದು ಯೋನಿಯ ಹೊರಗಡೆ ಕವರ್ ಆಗುತ್ತದೆ. 3. ಫೀಮೇಲ್ ಕಾಂಡೊಮ್ ಬಳಸುವ ವಿಧಾನ step by step. Female condom ಬಳಸುವ ವಿಧಾನ ಸರಳವಾಗಿದೆ. 1. ತಯಾರಿ. ಬಳಕೆ ಮಾಡಬೇಕಾದ ಫೀಮೇಲ್ ಕಾಂಡೊಮ್ ಮುಚ್ಚಿದ ಪ್ಯಾಕ್ನಲ್ಲಿರುವುದನ್ನು ಪರಿಶೀಲಿಸಿ. ಒಡೆದು ಹೋದ ಪ್ಯಾಕ್ ಅಥವಾ ತಾರಿ ಮುಟ್ಟಿದ ಕಾಂಡೊಮ್ ಬಳಸಬೇಡಿ. 2. ಧರಿಸುವುದು. ಕಾಂಡೊಮ್ನ ಒಳಗಿನ ರಿಂಗ್ ಅನ್ನು ನಿಲ್ಲಿಸಿ. ಬೆರಳಿನ ಸಹಾಯದಿಂದ ರಿಂಗ್ ಅನ್ನು ಯೋನಿಯೊಳಗೆ ಚುರುಕಾಗಿ ಇರಿಸಿ. ಕಾಂಡೊಮ್ನ ಹೊರಗಿನ ಭಾಗವು ಯೋನಿಯ ಹೊರಭಾಗದಲ್ಲಿ ಸೀಮಿತವಾಗಿ ಇರುತ್ತದೆ. 3. ಸುರಕ್ಷತೆ. ಸೆಕ್ಸ್ ಸಮಯದಲ್ಲಿ ಕಾಂಡೊಮ್ ಸರಿಯಾಗಿ ತನ್ನ ಸ್ಥಳದಲ್ಲೇ ಇರುವುದು ಖಚಿತಪಡಿಸಿಕೊಳ್ಳಿ. 4. ಬಳಿಕ ಬಳಸಿದ ಕಾಂಡೊಮ್ ಅನ್ನು ಕಸಬಂದಿ ಮತ್ತು ಶುದ್ಧತೆಯಿಂದ ತ್ಯಜಿಸಿ. 4. ಫೀಮೇಲ್ ಕಾಂಡೊಮ್ನ ಪ್ರಯೋಜನಗಳು. ಫೀಮೇಲ್ ಕಾಂಡೊಮ್ ಬಳಸುವುದರಿಂದ ನಿಮಗೆ ಈ ಪ್ರಯೋಜನಗಳಿವೆ. ಲೈಂಗಿಕ ರೋಗಗಳು STDs ತಡೆಗಟ್ಟುತ್ತದೆ. ಅನಿಶ್ಚಿತ ಗರ್ಭಧಾರಣೆ ತಪ್ಪುತ್ತದೆ. ಇದು ಮಹಿಳೆಯರ ನಿಯಂತ್ರಣದಲ್ಲಿರುತ್ತದೆ ಮತ್ತು ಅವರು ತಮ್ಮ ಸುರಕ್ಷತೆಯನ್ನು ನಿರ್ವಹಿಸಬಹುದು. 5. ಪ್ರಮುಖ ವಿಷಯಗಳು ನೀವು ಜಾಗ್ರತೆ ಇಡಬೇಕು. ಫೀಮೇಲ್ ಕಾಂಡೊಮ್ ಬಳಸುವಾಗ ಈ ವಿಷಯಗಳನ್ನು ಗಮನದಲ್ಲಿರಿಸಿ. ಪುರುಷ ಕಾಂಡೊಮ್ನೊಂದಿಗೆ ಫೀಮೇಲ್ ಕಾಂಡೊಮ್ ಅನ್ನು ಒಂದೇ ಸಮಯದಲ್ಲಿ ಬಳಸಬೇಡಿ. ಬಳಸುವ ಮುನ್ನ ಅದರ ಸುಸ್ಥಿತಿಯನ್ನು ಪರಿಶೀಲಿಸಿ. ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋ ಮೂಲಕ ನಿಮಗೆ ಫೀಮೇಲ್ ಕಾಂಡೊಮ್ ಬಗ್ಗೆ ಸಾಕಷ್ಟು ಮಾಹಿತಿಯಾಗಿದೆ ಎಂದು ನಾನು ಭಾವಿಸುತ್ತೇನೆ. ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ, ಇವರಿಗೂ ತಿಳಿಸಿ. ಇನ್ನಷ್ಟು ಮಾಹಿತಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಪ್ರಶ್ನೆಗಳನ್ನು ಕಾಮೆಂಟ್ನಲ್ಲಿ ಹಾಕಿ. ಧನ್ಯವಾದಗಳು.